ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ಸುಮಾರು ದಿನ ಆಯಿತು ವಿಡಿಯೋ ಮಾಡಿಬಿಟ್ಟು, ತುಂಬ ಕೆಲಸ ಇರೋದ್ರಿಂದ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಇವತ್ತು ನಾನು ಬಾಳೆದಿಂಡು, ಎಲ್ರಿಗೂ ಆ್ಯಕ್ಚುಲಿ ಗೊತ್ತಿರುತ್ತೆ ನೋಡಿ, ಬಾಳೆದಿಂಡಿಂದು ಬಸ್ಸಾರು ಹೇಗೆ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ. ಬಾಳೆದಿಂಡನ್ನು ಚಿಕ್ಕದಾಗಿ ಕಟ್ ಮಾಡ್ಕೊಬೇಕು. ಕಟ್ ಮಾಡ್ಕೊಂಡು ಇದನ್ನು ಚೆನ್ನಾಗಿ ಬೇಯಿಸ್ಕೊಬೇಕು. ಇದನ್ನು ನಾನು ಈಗ ಕಟ್ ಮಾಡಿ ಬಾಳೆದಿಂಡನ್ನು ಬೇಯಿಸಿದ್ದೀನಿ ನೋಡಿ. ಬಾಳೆದಿಂಡು ಒಂದೇನೇ ಹಾಕಿಲ್ಲ, ಹುಳ್ಳಿಕಾಳು ಹುರಿದ್ಬಿಟ್ಟು ಹಾಕಿದ್ದೀನಿ, ತುಂಬ ಚೆನ್ನಾಗಿರುತ್ತೆ ಅಂತ. ನೋಡಿ, ಈ ಥರ ಆಗಿದೆ. ಈ ಥರ ಚೆನ್ನಾಗಿ ಬೆಂದಿರಬೇಕು. ಇದನ್ನು ನಾನು ಹೇಳ್ತಾ ಇದ್ದೀನಿ, ನಾಲ್ಕೈದು ವಿಷಲ್ ಹಾಕಿಸ್ಬೇಕು. ನಾಲ್ಕೈದು ವಿಷಲ್ ಹಾಕಿಸ್ಬಿಟ್ಟು ನೋಡಿ, ಹುಳ್ಳಿಕಾಳು ಅದು ಎರಡೂ ಹಾಕಿದ್ದೀನಿ. ಇದನ್ನೆಲ್ಲ ರೆಡಿ ಮಾಡ್ಕೊಳ್ಳೋಣ. ಉಪ್ಪು ಮತ್ತು ಒಂದು ಸ್ಪೂನ್ ಖಾರ ಪುಡಿ ಹಾಕಿ ನಾನು ಬೇಯಿಸಿ ರೆಡಿ ಮಾಡಿಟ್ಟಿದ್ದೀನಿ. ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಇದು. ಕಿಡ್ನಿ ಸ್ಟೋನ್ ಇದ್ದರೆ ಅದಕ್ಕೆಲ್ಲ ಜ್ಯೂಸ್ ಮಾಡಿಗೂ ಕುಡಿಸ್ತಾರೆ. ನಾನು ಮನೇಲಿ ಜ್ಯೂಸ್ ಕುಡಿಯೋಲ್ಲ ಅನ್ನೋಕ್ಕೋಸ್ಕರ ನಾನು ಸಾಂಬಾರು ಮತ್ತು ಪಲ್ಯ ಮಾಡ್ತೀನಿ. ಇದೇ ಥರ ನಾನು ಮಾಡೋದು ಯಾವಾಗಲೂ. ತುಂಬ ಚೆನ್ನಾಗಿರುತ್ತೆ ನೋಡಿ ಫ್ರೆಂಡ್ಸ್. ಒಂದು ಅರ್ಧ ಭಾಗ ಕಾಯಿ ಹಾಕಿದ್ದೀನಿ. ನಿಮಗೆ ಸಾಂಬಾರು ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಳ್ಳಿ. ಬೆಳ್ಳುಳ್ಳಿ ಒಂದೇ ಒಂದು ಬೆಳ್ಳುಳ್ಳಿ ಹಾಕ್ಕೊಳ್ಳಿ. ಒಂದು ಟೊಮೊಟೊ ಹಾಕ್ಕೊಳ್ತೀನಿ ನಾನು. ಎರಡು ಈರುಳ್ಳಿ ಹಾಕ್ಕೊಳ್ಳೋಣ. ಎಲ್ಲನೂ ನಾನು ಹಸಸಿನೇ ಹಾಕ್ಕೊಳ್ತೀನಿ. ಹುರಿದ್ರೆ ಚೆನ್ನಾಗಿರಲ್ಲ, ಯಾಕೆಂದರೆ ಹುಳ್ಳಿಕಾಳು ಆ್ಯಕ್ಚುಲಿ ನಾನು ಮೊದಲೇ ಹುರಿದಿದ್ದೀನಲ್ಲ, ಅದಕ್ಕೆ ನಾವು ಹುರಿದ್ಬಿಟ್ಟು ಹಾಕಿದರೆ ಟೇಸ್ಟ್ ಬರಲ್ಲ, ಅದಕ್ಕೋಸ್ಕರ ಹಾಕ್ತಿದ್ದೀನಿ. ಸಿಹಿ ಸಿಹಿ ವಾಸನೆ ಬರುತ್ತೆ ಅಂತ. ನಿಮಗೆ ಹುಳಿ ಎಷ್ಟು ಬೇಕು ನೋಡಿ ನೆನೆಸ್ಬಿಟ್ಟು ಹಾಕ್ಕೊಳ್ಳಿ. ನಾನು ಇದರಲ್ಲಿ ಅರ್ಧ ಹಾಕ್ಕೊಳ್ತಾ ಇದ್ದೀನಿ, ಸಾಕು ಇಷ್ಟು. ನಾನು ಒಂದು ಅರ್ಧ ಸ್ಪೂನು ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಜೀರಿಗೆ ಹಾಕ್ಕೊಂಡ್ಮೇಲೆ ಖಾರ ಪುಡಿ ನಾನು ಅದರಲ್ಲಿ ಬೇಯಿಸೋದಕ್ಕೆ ಒಂದು ಸ್ಪೂನ್ ಹಾಕ್ಕೊಂಡಿರೋದ್ರಿಂದ ಇದರಲ್ಲಿ ನಾನು ಒಂದೂವರೆ ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ ಖಾರ ಪುಡಿ. ಸ್ವಲ್ಪ ಇದು ಖಾರನೇ ಇರಲಿ, ಸ್ವೀಟ್ ಇರುತ್ತಲ್ಲ ಅದರಲ್ಲಿ ಒಂದು ಸ್ವಲ್ಪ ಸ್ವೀಟು ಮತ್ತು ಒಗ್ರಂಶ ಇರುತ್ತಲ್ಲ, ಅದಕ್ಕೋಸ್ಕರ. ಸಾಂಬಾರು ಪುಡಿ ಮಾತ್ರ ಒಂದೇ ಒಂದು ಸ್ಪೂನು. ಅದು ಹಾಕ್ಕೊಂಡ್ರೆ ಹಾಕ್ಕೊಳ್ಳಿ, ಬಿಟ್ಟರೆ ಬಿಡಿ, ಅದು ಆಪ್ಷನಲ್ಲು. ನಾನು ಇದನ್ನು ಬೇಯಿಸಿದ್ದೀನಲ್ಲ, ಅದನ್ನು ನಾನು ಒಂದೂವರೆ ಸೌಟ್ ಹಾಕ್ಕೊಳ್ತಿದ್ದೀನಿ ನೋಡಿ. ನಾನು ಬೇಯಿಸಿದ್ದೀನಲ್ಲ ಅದನ್ನು ಹಾಕ್ಕೊಂಡು ಇದಕ್ಕೆ ಒಂದು ಸಾಂಬಾರು ಸೊಪ್ಪು, ನಾನು ಅರ್ಧ ಕಟ್ಟು ಸಾಂಬಾರು ಸೊಪ್ಪನ್ನು ತೊಳೆದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ನುಣ್ಣದಾಗಿ ರುಬ್ಕೊಬರೋಣ. ಈಗ ರುಬ್ಬಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನಾನು ಒಗ್ಗರಣೆ ಹಾಕ್ತಿದ್ದೀನಿ. ಒಗ್ಗರಣೆಗೆ ನಾನು ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ನೋಡಿ ಹಾಕ್ಕೊಳ್ಳಿ, ಸಾಸಿವೆನ ನಿಮ್ಗೆ ಎಷ್ಟು ಬೇಕಷ್ಟು. ನೀವು ಕರ್ಬೇವಿನ ಸೊಪ್ಪಿದ್ರೆ ಹಾಕಿ, ಈಗಿಲ್ಲ ಅಂತ ನಾನು ಹಂಗೆ ಹಾಕ್ತಾಯಿದ್ದೀನಿ ನೋಡಿ. ಈ ಥರ ಸಣ್ಣದಾಗಿ ರುಬ್ಕೊಬಿಟ್ಟು ಹಾಕೊಳ್ಳೋಣ. ಕಾಳು ಮತ್ತು ಬಾಳೆದಿಂಡನ್ನು ಬೇಯಿಸ್ಕೊಂಡಿದ್ನಲ್ಲ, ರಸನ ನಾನು ಬಸ್ತು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಇದನ್ನೇ ಹಾಕ್ಕೊಳ್ತೀನಿ. ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕು ನೋಡಿ ಹಾಕ್ಕೊಳ್ಳಿ ನೀವು ಇದನ್ನು. ಇದು ಈಗ ನೀರು ಎಷ್ಟು ಬೇಕಷ್ಟು ನೀರು ಇವಾಗ ಹಾಕ್ಕೊಳ್ಳಿ ನೋಡಿಬಿಟ್ಟು. ಅದರಲ್ಲಿ ರಸ ಎಷ್ಟಿದೆ ಹಾಕ್ಬಿಟ್ಟು ಈಗ ಒಂದು ಸ್ವಲ್ಪ ನೀರು ಹಾಕ್ಕೊಳ್ಳಿ. ಗಟ್ಟಿಯಾಗಿದೆ, ಸ್ವಲ್ಪ ನಾನು ನೀರು ಹಾಕ್ಕೊಳ್ತೀನಿ. ತುಂಬ ಆರೋಗ್ಯಕರವಾದ ಇದು ಅಡುಗೆ ಅಂತ ಹೇಳ್ಬಲ್ಲೆ. ವರ್ಷದಲ್ಲಿ ಇದನ್ನು ಒಂದು ಮೂರು ನಾಲ್ಕು ಸಲನಾದರೂ ಮಾಡಿಕೊಂಡ್ರೆ ಹೊಟ್ಟೆಯಲ್ಲಿ ಕರಳಲ್ಲೆಲ್ಲ ಕೂದಲು ಏನಾದ್ರು ಊಟದ ಜೊತೆಗೆ ಹೋಗಿ ಸೇರ್ಕೊಂಡಿದ್ರೆ, ಮತ್ತು ನೀರು ಕುಡಿದಲ್ಲೇ ಕಿಡ್ನಿ ಸ್ಟೋನ್ ಅದು ಇದು ಆಗಿದ್ರೆ ಅದಕ್ಕೆಲ್ಲ ತುಂಬ ಒಳ್ಳೆಯದು ಇದು. ಆರೋಗ್ಯಕರವಾದ ರೆಸಿಪಿ ಇದು.
ಬಾಳೆದಿಂಡಿನ ಬಸ್ಸಾರು ಇದು ನೋಡಿ. ಇಷ್ಟು ಕ್ವಾಂಟಿಟಿ ಇರಲಿ, ಮತ್ತೆ ಗಟ್ಟಿ ಆಗೇ ಆಗುತ್ತೆ. ಸಾಕಿಷ್ಟು ಮುದ್ದೆ ಊಟ ಮಾಡೋದಕ್ಕೆಲ್ಲ, ಮುದ್ದೆ ಜೊತೆಗೆಲ್ಲ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಆಲ್ರೆಡಿ ಬೇಯಿಸೋದಕ್ಕೆ ಆಲ್ರೆಡಿ ಉಪ್ಪು ಹಾಕಿದ್ದೆ. ಈಗ ಆ ರಸ ಹಾಕಿರೋದ್ರಿಂದ ನೋಡಿಬಿಟ್ಟು ನೀವು ಉಪ್ಪು ಹಾಕ್ಕೊಳ್ಳಿ. ಈಗ ಅದು ಬೇಯಿಸಿದ್ದೀನಲ್ಲ, ಈ ಬಾಳೆದಿಂಡು ಹುಳ್ಳಿಕಾಳು ಬೇಯಿಸಿದ್ದೀನಲ್ಲ, ಅದಕ್ಕೆ ಒಗ್ಗರಣೆ ಹಾಕೊಳ್ಳೋಣ. ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊಳ್ಳಿ, ಒಂದು ಸ್ಪೂನ್ ಸಾಸಿವೆ, ಈರುಳ್ಳಿ ಮಾಮೂಲಿ ಎಲ್ಲ ಗೊತ್ತಿದೆಯಲ್ಲ, ಅದು ಮಾಮೂಲಿ ನಿಮಗೆ ಬೆಳ್ಳುಳ್ಳಿ ಬೇಕು ಅಂದರೆ ಹಾಕ್ಕೊಳ್ಳಿ, ಸಾಕು ಇಷ್ಟೇ. ಸ್ವಲ್ಪ ಈರುಳ್ಳಿ ಬೆಂದಮೇಲೆ ಇವಾಗ ಈಗ ಒಂದು ಅರ್ಧ ಬೆಂದಿದೆ. ಈಗ ನಾನು ಖಾರ ಪುಡಿ ಹಾಕ್ಕೊಳ್ತೀನಿ, ಸ್ವಲ್ಪ ಹಾಕ್ಕೊಳ್ಳೋಣ. ಬೇಯೋದ್ರ ಜೊತೆಗೆ ಹಾಕಿದ್ದೀನಲ್ಲ ಆ್ಯಕ್ಚುಲಿ, ಅದ್ರ ಜೊತೆಗೆ ಒಂದು ಸ್ವಲ್ಪ ಹಾಕ್ಕೊಳ್ತೀನಿ. ನಮಗೆ ಸಪ್ಪೆ ಆದರೆ ನಮಗೆ ತಿನ್ನೋಕ್ಕೆ ಇಷ್ಟ ಆಗಲ್ಲ. ಇದಕ್ಕೊಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ತೀನಿ, ಏಕೆಂದರೆ ಈ ಮಸಾಲೆ ಇದಕ್ಕೆಲ್ಲ ಸೇರಬೇಕಲ್ಲ, ಅದಕ್ಕೊಂದು ಸ್ವಲ್ಪ ಉಪ್ಪು ಹಾಕೊಳ್ಳೋಣ. ಕಾಯಿ ಒಂದು ಅರ್ಧದಲ್ಲ ಅರ್ಧ ಭಾಗ ಕಾಯಿ ಹಾಕ್ಕೊಳ್ತೀನಿ ನಾನು, ಜಾಸ್ತಿ ಬೇಡ ಅಂತ. ನಿಮಗೆ ಎಷ್ಟು ಬೇಕಷ್ಟು ನೋಡಿ, ನಿಮಗೆ ರುಚಿಗೆ ತಕ್ಕಷ್ಟು ಕಾಯಿ ಹಾಕ್ಕೊಳ್ಳಿ. ಕಾಯಿ ಎಷ್ಟು ಹಾಕಿದ್ರೂ ಟೇಸ್ಟ್ ಬರುತ್ತೆ. ಸ್ವಲ್ಪ ಪಲ್ಯ ಜಾಸ್ತಿ ಇರೋದ್ರಿಂದ ನಾನು ಬೇಡ ಅಂತ ಅಂದ್ಕೊಂಡಿದ್ದೀನಿ. ಬಾಳೆದಿಂಡಿಂದ ಆ್ಯಕ್ಚುಲಿ ಎಲ್ರಿಗೂ ಸಾಮಾನ್ಯವಾಗಿ ಗೊತ್ತೇ ಇರುತ್ತೆ. ನೋಡಿ, ನಾನು ಇಷ್ಟಕ್ಕೆ ಮಾತ್ರ ಉಪ್ಪು ಹಾಕಿರೋದು, ಇಷ್ಟು ಮಸಾಲೆಗೆ ಮಾತ್ರ ನೋಡಿ ಹಾಕಿದ್ದೀನಿ. ಯಾಕೆಂದರೆ ಬೇಯೋದ್ರ ಜೊತೆಗೆ ಆಲ್ರೆಡಿ ಬೆಂದು ಕರೆಕ್ಟಾಗಿದೆ ಅದು. ನೋಡಿ, ಈ ಥರ ಚೆನ್ನಾಗಿ ಹುರ್ಕೊಂಡ್ರೆ ಎರಡು ದಿನ ಆದರೂ ಪಲ್ಯ ಹಾಳಾಗಲ್ಲ, ಕೆಡಲ್ಲ. ಈ ಥರ ನಾವು ಕಾಯಿನ ಹುರಿಬೇಕೀಗ ನೋಡಿ, ಈ ಥರ ಎಣ್ಣೆ ಬಿಡ್ಬೇಕು. ಈ ಥರ ಈ ಥರ ಎಣ್ಣೆ ಬಿಟ್ಟ ಮೇಲೆ ಇವಾಗ ನಾವು ಕಾ ಹಾಕೊಳ್ಳೋಣ ಬೆಂದಿರೋದ ಬಾಳೆದಿಂಡು. ನೋಡಿ, ಈಗ ಒಂದು ಎರಡು ನಿಮಿಷ ಹಿಂಗೆ ಫ್ರೈ ಮಾಡ್ಕೊಳ್ಳೋಣ ಸಾಕು. ಬಾಳೆದಿಂಡು ಟೇಸ್ಟಿಯಾದ ಬಾಳೆದಿಂಡು ಬಸ್ಸಾರು ರೆಡಿಯಾಗಿದೆ. ಕೆಲವ್ರು ಜ್ಯೂಸ್ ಕುಡಿಯೋರು ಕುಡೀರಿ, ಪರವಾಗಿಲ್ಲ. ಕೆಲವ್ರು ಹಂಗೇನೆ ಬರೀ ಕಾಳು ಹಾಕ್ತಲೇ ಪಲ್ಯ ಮಾಡ್ತಾರೆ, ಅದು ಚೆನ್ನಾಗಿರುತ್ತೆ. ನಾನು ಈ ಥರ ಕಾಳು ಹಾಕಿ ಹುಳ್ಳಿಕಾಳು ಹೆಂಗಿದ್ರೂ ಸಾಂಬಾರು ಆಗುತ್ತಲ್ಲ, ಅದಕ್ಕೋಸ್ಕರ ಈ ಥರ ಎರಡು ಒಟ್ಟಿಗೆ ನಾನು ಮಾಡ್ತೀನಿ. ನಾನು ಯಾವಾಗಲೂ ಇದೇ ಥರ ನಾನು ಮಾಡೋದು. ನಾನು ನೋಡಿ, ಇವಾಗ ಬಾಳೆದಿಂಡು ಬಸ್ಸಾರು ರೆಡಿಯಾಗಿದೆ. Thank you friend.